ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೋಟೆಲಲ್ಲೇ ಸಿಗೋ ಥರನೇ ಕಾಯಿ ಚಟ್ನಿ ಮನೆಯಲ್ಲಿ ಈಸಿಯಾಗಿ ಹೇಗೆ ಮಾಡೋದು ಅಂತ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿ ಆಗಿರುತ್ತೆ, 100% ಹೇಳ್ತೀನಿ ನಿಮಗೆ. ಹೋಟೆಲಲ್ಲಿ ಸಿಗೋ ಥರ ಕಾಯಿ ಚಟ್ನಿನೇ ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಮೊದಲನೇ ಸಲ ನೋಡ್ತಾ ಇದ್ರೆ ನಿಮ್ಮದೊಂದು ಕೋಮಲವಾದ ಕೈಗಳಿಂದ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಶೇರ್, ಕಾಮೆಂಟ್ಸ್ ಮಾಡ್ತೀರಲ್ಲ. ಬನ್ನಿ ಹಾಗಾದರೆ ನೋಡೋಣ ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ. ಹಾಯ್ ಫ್ರೆಂಡ್ಸ್, ಸ್ವಾಗತ ನಮ್ಮ ಚಾನೆಲ್ಗೆ. ಅಡುಗೆ ನಮ್ಮದು, ಪ್ರೀತಿ ನಿಮ್ಮದು. ನೋಡಿ ಫ್ರೆಂಡ್ಸ್, ನಾನು ಕಾಯಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಪಾತ್ರೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಸ್ಟವ್ ಆನ್ ಮಾಡಿಟ್ಕೊಂಡಿದ್ದೀನಿ, ಕಡಿಮೆ ಉರಿಲಿ ಇಟ್ಕೊಂಡಿದ್ದೀನಿ. ನಾನು ಕಾಯಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಮೊದಲು ನಾವು ತೆಂಗಿನ ತುರಿನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾವು ಕಾಯಿ ಚಟ್ನಿ ಮಾಡ್ಕೊಳ್ಳೋಕೆ ಏನೇನು ಬೇಕಂತ ಹೇಳ್ಬಿಟ್ಟು ನಾನು ಒಂದೊಂದಾಗಿ ಒಂದೊಂದಾಗಿ ಹಾಕೊಳ್ತಾ ಹಾಕೊಳ್ತಾ ಹೇಳ್ತಾ ಹೋಗ್ತೀನಿ ಏನೇನು ಬೇಕಂತ ಹೇಳ್ಬಿಟ್ಟು. ಈಗ ನಾನು ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ನಾನು ಆಯಿಲ್ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಆಯಿಲ್ ಜಾಸ್ತಿ ಬೇಕಾಗಿಲ್ಲ, ತುಂಬಾನೇ ಬೇಗ ಆಗ್ಬಿಡುತ್ತೆ. ಒಂದು 5 ನಿಮಿಷದಲ್ಲಿ ನಿಮ್ಗೆ ಕಾಯಿ ಚಟ್ನಿ ರೆಡಿ ಆಗ್ಬಿಡುತ್ತೆ. ತುಂಬಾ ಜಾಸ್ತಿ ಪದಾರ್ಥಗಳನ್ನು ಬೇಕಿಲ್ಲ. ಈ ಚಟ್ನಿಗೆ ಏನ್ ವಿಶೇಷತೆ ಅಂದ್ರೆ ಯಾವ್ದ್ರಲ್ಲಿ ಬೇಕಾದ್ರೂ ಮ್ಯಾಚ್ ಆಗುತ್ತೆ. ದೋಸೆ, ಇಡ್ಲಿ, ಚಪಾತಿ, ಮತ್ತೆ ವಡೆ, ದಾಲ್ ವಡೆ, ಯಾವ್ದ್ರ ಜೊತೆಲಿ ಬೇಕಾದ್ರೂ ಈ ಚಟ್ನಿ ಮ್ಯಾಚ್ ಆಗುತ್ತೆ. ಅಷ್ಟೊಂದು ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇವಾಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇರೋದು Hotel Style ಅಲ್ಲಿ ಪಕ್ಕ 100% ಹಾಗೆ ಅದೇ ತರ ಟೇಸ್ಟ್ ಇರುತ್ತೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ ತಿಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದ್ 1/4 ಟೀ ಸ್ಪೂನ್ ಅಷ್ಟು ಇದಕ್ಕೆ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಇದು ಒಂದ್ಸಲ ಚಟ್ಚಟ ಅಂದ ಕೂಡಲೇ ನಾವು ಒಂದ್ 1/4 ಟೀ ಸ್ಪೂನ್ ಅಷ್ಟು ಹಿಂಗ್ ಹಾಕೋಬೇಕು. ಅದ್ರ ಜೊತೆಗೆ ನಾನು ಇಲ್ಲಿ ನೋಡಿ 3 ಹಸಿ ಮೆಣಸಿನಕಾಯಿ ಉದ್ದುದ್ದ ಕಟ್ ಮಾಡಿ ಹಾಕೊಂಡಿದ್ದೀನಿ. ನಿಮ್ಗೆ ಇದು ತುಂಬಾ ಖಾರ ಜಾಸ್ತಿ ಇದೆ ಈ ಮೆಣಸಿನಕಾಯಿ, ಹಾಗಾಗಿ ನಾನು 3 ತಗೊಂಡಿದ್ದೀನಿ. ನಿಮ್ಗೆ ಖಾರ ನೀವು ನೋಡ್ಕೊಂಡು ನಿಮ್ಮ ಮನೇಲಿ ಯಾವ ತರ ತಿಂತೀರಾ ಆ ತರ ನೀವು ಹಾಕೋಬಹುದು. ಯಾಕಂದ್ರೆ ಕಾಯಿ ಚಟ್ನಿಗೆ ಜಾಸ್ತಿ ಖಾರ ಬೇಕಾಗಿಲ್ಲ, ಲೈಟ್ ಆಗಿದ್ರೇನೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನ ತುಂಬಾ ಚೆನ್ನಾಗಿ ಲೈಟ್ ಆಗಿ ಒಂದಿಷ್ಟು ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಇದು ಹಸಿ ವಾಸನೆ ಹೋಗ್ಬೇಕು ಹಸಿ ಮೆಣಸಿನಕಾಯ್ದು. ತುಂಬಾ ನೋಡ್ತಾ ಇರ್ಬೋದು, ಒಂದ್ ಸ್ವಲ್ಪ ಲೈಟ್ ಆಗಿ ಫ್ರೈ ಆಗಿದೆ, ಕಾಣಿಸ್ತಾ ಇದೆ. ಇದಕ್ಕೆ ನಾನು ಇಷ್ಟು ಒಂದ್ ಸ್ವಲ್ಪ ನೋಡಿ ಇಷ್ಟು ಹುಣಸೆಹಣ್ಣು ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಇದ್ರ ಜೊತೆಗೇನೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಒಳ್ಳೆ ಹುಳಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅದಕ್ಕಂತಾನೆ. ಇವಾಗ ಇದಾದ್ಮೇಲೆ ಒಂದು ಅರ್ಧ ಬಟ್ಲಷ್ಟು ನಾನು ಫ್ರೆಶ್ ಆಗಿರೋಂಥದ್ದು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ ಫ್ರೆಂಡ್.
ಇದು ಕೂಡ ಇದೆ ಇದ್ರಲ್ಲೇ ಜೊತೆಗೆ ಬಾಡ್ಸ್ಕೊಂಡ್ಬಿಡ್ಬೇಕಾಗತ್ತೆ. ನೀವು ಬೇಕಾದ್ರೆ ತುಂಬಾನೇ ಚಿಕ್ಕ ಚಿಕ್ಕ ಪೀಸ್ ಆಗಿ ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಂಡು ಕೂಡ ಹಾಕೋಬಹುದು, ಈಗನೂ ಹಾಕೋಬಹುದು. ಅದೇನ್ ಫ್ರೈ ಆಗೋಕ್ಕೇನು ಕಷ್ಟ ಆಗೋದಿಲ್ಲ. ನೋಡಿದ್ರಲ್ಲ ಬಾಡೋಗ್ಬಿಡುತ್ತೆ ಒಳಗಡೆ ಎಷ್ಟು ಬೇಗ ಅಂತಾನೆ. ಹಾಗಾಗಿ ನೀವು ಹೇಗ್ ಬೇಕಾದ್ರೆ ಮಾಡ್ಕೋಬಹುದು. ಇದು ಕೂಡ ಇದೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು. ಇದು ನೋಡಿ ಒಂದ್ ಸ್ವಲ್ಪ ಬಾಡದ ಕೂಡಲೇ ಇದಕ್ಕೆ ನಾನು ತೋರಿಸ್ತೀನಿ ಇವಾಗ ನಿಮ್ಗೆ. ಇದು ನಾನು ಒಂದು ದೊಡ್ಡ ತೆಂಗಿನಕಾಯಿ ತಗೊಂಡು ಅದ್ರಲ್ಲಿ ಅರ್ಧ ಹೋಳು ತೆಂಗಿನಕಾಯಿನ ನಾನು ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಅದನ್ನು ನೋಡ್ಕೊಂಡು ನೀವು Chatny ಮಾಡ್ಕೋಬಹುದು. ಇದನ್ನ ಮಾತ್ರ ನೀವು ಜಾಸ್ತಿ ಫ್ರೈ ಮಾಡ್ಕೊಬಾರ್ದು, ಒಂದ್ 2 ನಿಮಿಷ ಆದ್ರೆ ಸಾಕು. ಒಂದ್ ಲೈಟ್ ಆಗಿ ಒಂದು ಫ್ರೈ ಮಾಡ್ಕೊಂಡ್ರೆ ಒಂದ್ ಒಳ್ಳೆ ತುಂಬಾನೇ ರುಚಿ ಆಗುತ್ತೆ Chatny. ಹಾಗಾಗಿ ತುಂಬಾನೇ ಫ್ರೈ ಮಾಡ್ಕೋಬಾರ್ದು, 2 ನಿಮಿಷ ಸಾಕು, ನೀವು ಮಾಡ್ಕೊಂಡ್ರೆ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ರೆಡಿ ಆಯ್ತು. 2 ನಿಮಿಷದಲ್ಲಿ ನಾನು ಫ್ರೈ ಮಾಡಿದ್ದೀನಿ, ಸಾಕು ಇಷ್ಟು. ಇದನ್ನ ನಾವೀಗ ತಣ್ಣಗಾಗಕ್ ಬಿಡೋಣ. ನೋಡಿ ಫ್ರೆಂಡ್ಸ್, ನಮ್ದು ತೆಂಗಿನ ತುರಿ ನಾವು ಫ್ರೈ ಮಾಡ್ಕೊಂಡಿದೀವಲ್ಲ, ಚೆನ್ನಾಗಿ ಈಗ ತಣ್ಣಗಾಗಿದೆ. ಇವಾಗ ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದಕ್ಕೆ ನಾವು ನೋಡ್ಕೊಂಡು ಹದವಾಗಿ ನಾವು Chatny ಮಾಡ್ಕೋಬೇಕಾಗತ್ತೆ. ಬೇಕಾದ್ರೆ ನೀವು ನೋಡ್ಕೊಂಡು ನೋಡ್ಕೊಂಡು ನೀರ್ ಹಾಕೋಬಹುದು. ಇವಾಗ ನಾನು ಇದನ್ನ ರುಬ್ಕೊಂಡ್ ಬರ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಚಟ್ನಿನ ರುಬ್ಕೊಂಡ್ ಬಂದಿದ್ದೀನಿ. ಸಾರಿ ಫ್ರೆಂಡ್ಸ್, ನಾನು ಇದರಲ್ಲಿ ಉಪ್ಪು ಹಾಕೋದನ್ನ ನಿಮ್ಗೆ ತೋರ್ಸೋದ್ ಮರ್ತು ಬಿಟ್ಟೆ. ನಾನು ಗ್ರೈಂಡ್ ಮಾಡ್ಬೇಕಾದ್ರೆ ಹಾಫ್ ಟೀ ಸ್ಪೂನ್ ನಾನು ಉಪ್ಪು ಹಾಕೊಂಡಿದ್ದೀನಿ. ಆದ್ರೆ ನೀವು ಮಾತ್ರ ಚಟ್ನಿನ ನೋಡ್ಕೊಂಡು, ಅಂದ್ರೆ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ನೀವು Chatny ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಬಂದಿದೆ ನಮ್ದು Chatny ಅಂತ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಪಕ್ಕ ಇಷ್ಟ ಆಗುತ್ತೆ. ಹೋಟೆಲ್ ಸ್ಟೈಲಲ್ಲೇನೆ ಅದೇ ಟೇಸ್ಟಲ್ಲಿ ಇರುತ್ತೆ ಇದು. ನಿಮ್ಮ ಒಂದ್ಸಲ ಮನೇಲಿ ಟ್ರೈ ಮಾಡಿಬಿಟ್ಟು ಟೇಸ್ಟ್ ಹೇಗಿತ್ತಂತ ನನಗೆ ಕಾಮೆಂಟ್ ಮಾಡದೆ ಬರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಮರಿಬೇಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಒಳ್ಳೆ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನಗೆ ವಿದಾಯ ಕೊಡಿ. Thank you for watching my show.